ನಮಸ್ಕಾರ ರೀ ಎಲ್ರಿಗೂ. ಎಲ್ಲ ಹೆಂಗದಿರಿ? ಕಾಯಕವೇ ಕೈಲಾಸ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ಸ್ವಾದಿಷ್ಟವಾದ ಕಡಲೆಕಾಳು ಉಸಳಿ ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಎರಡು ಗ್ಲಾಸ ಕಡಲೆಕಾಳು ತೊಗೊಂಡೀನಿ ರೀ. ಅದನ್ನು ಚಲೋತ್ನಾಗೆ ಒಂದು ಎರಡು ಮೂರು ಸತಿ ತೊಳ್ಕೊಂಡು ರಾತ್ರಿ ಇಡೀ ನೆನಾಕೀನಿ ರೀ. ನೆನಾಕಿದ ಕಡಲೆಕಾಳು ನೋಡಿರಿ, ಮುಂಜಾನೆ ನೀರು ಬಸ್ಕೊಂಡು ಒಂದು ಕುಕ್ಕರ್ನಾಗ ಹಾಕಿಟ್ಕೊಳ್ಳೋಣ ರೀ. ನೆನೆಸಿದ ಕಡಲೆಕಾಳು ಮೇಲೆ ಒಂದು ಸ್ವಲ್ಪ ಒಂದು ಇಂಚಿನಷ್ಟು ನೀರು ಬರೋಷ್ಟು ನೀರು ಹಾಕ್ಕೊಳ್ಳೋಣ ರೀ. ಹಾಕ್ಕೊಂಡು ಕುಕ್ಕರ್ ಮುಚ್ಚಿ ಸ್ಟವ್ ಆನ್ ಮಾಡಿ ಸ್ಟವ್ ಮೇಲಿಟ್ಟು ಒಂದು ನಾಲ್ಕು ವಿಷಲ ಕೂಗ್ಸೋಣ ರೀ. ಒಗ್ಗರಣೆಗೆ ಏನೇನು ಬೇಕು ನೋಡೋಣ ಬರ್ರಿ. ಮೂರು ಈರುಳ್ಳಿ, ಒಂದು ಹದಿನೈದು ಹಸಿಮೆಣ್ಸಿನ್ಕಾಯಿ, ಒಂದು ನಿಂಬೆಹಣ್ಣು, ಅರ್ಧ ತೆಂಗಿನಕಾಯಿ ಹೋಳು ತುರಿದಿಟ್ಕೊಂಡಿರೋಂಥದ್ದು, ಮತ್ತು ಹುರಿದು ಪುಡಿ ಮಾಡಿರುವಂತಹ ಜೀರಿಗೆ, ಒಗ್ಗರಣೆ ಕರಿಬೇವು, ಒಂದು ಹತ್ತು ಮೆಣಸಿನ್ಕಾಳು ಪುಡಿ ಮಾಡಿಟ್ಕೊಳ್ಳೋಣ ರೀ. ಕುಕ್ಕರ್ನಲ್ಲಿ ಕುದಿಸಿದ ಕಡಲೆಕಾಳನ್ನು ನೀರು ಬಸದ ನಾನಿಲ್ಲಿ ತೆಗೆದಿಟ್ಕೊಂಡೀನಿ ರೀ. ಸ್ಟವ್ ಆನ್ ಮಾಡಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಐದು ಚಮಚೆ ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಚಲೋತ್ನಾಗೆ ಕಾಯೋಣ, ಅದಕ್ಕೆ ಒಂದು ಚಮಚ ಸಾಸಿವೆ ಹಾಕ್ಕೊಳ್ಳೋಣ ರೀ. ಸಾಸಿವೆ ಚಿಟಪಟ ಅಂತ ಸಿಡಿಯೋಣ, ಅದಕ್ಕೆ ಕರಿಬೇವು ಹಾಕ್ಕೊಳ್ಳೋಣ ರೀ. ಈಗ ಹೋಳಿದಂತಹ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಎಣ್ಣೆಯಾಗ ಸ್ವಲ್ಪ ಬಾಡ್ಸೋಣ ರೀ. ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಸ್ವಲ್ಪ ಖಾರ ಬಿಟ್ಟ ನಂತರ ಹೋಳ್ಕೊಂಡಿರೋಂತಹ ಮೂರು ಉಳ್ಳಾಗಡ್ಡಿನ ಒಗ್ಗರಣೆಗೆ ಹಾಕ್ಕೊಳ್ಳೋಣ ರೀ. ಒಂದು ಚಮಚ ತೊಗೊಂಡು ಎಣ್ಣೆ ಒಳಗೆ ಚಲೋತ್ನಾಗೆ ಅದನ್ನು ತಿರುವಾಡೋಣ ರೀ. ಉಳ್ಳಾಗಡ್ಡಿ ಸ್ವಲ್ಪ ಹುರಿಯೋಣ, ಅದಕ್ಕೆ ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕ್ಕೊಳ್ಳೋಣ ರೀ. ಅರ್ಶಿಣ ಪುಡಿ ಹಾಕ್ಕೊಂಡು ಮತ್ತೆ ಸ್ವಲ್ಪ ಎಣ್ಣೆ ಒಳಗೆ ಅದನ್ನು ಚಲೋತ್ನಾಗೆ ಮಿಕ್ಸ್ ಮಾಡೋಣ ರೀ. ಅದಕ್ಕೆ ಅರ್ಶಿಣ ಪುಡಿ ಸ್ವಲ್ಪ ಬಣ್ಣ ಬಿಟ್ಟ ಮೇಲೆ ಕುದಿಸಿರೋ ಕಡ್ಲೆಕಾಳು ಹಾಕ್ಕೊಂಡು ಒಗ್ಗರಣೆಯಾಗ ಚಲೋತ್ನಾಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಎಲ್ಲ ಕಡೆ ಒಗ್ಗರಣೆ ಮಿಕ್ಸ್ ಆದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹುರಿದು ಪುಡಿ ಮಾಡ್ಕೊಂಡಿರುವಂತಹ ಜೀರಿಗೆ ಪುಡಿ, ಕುಟ್ಟು ಪುಡಿ ಮಾಡ್ಕೊಂಡಿರುವಂತಹ ಮೆಣಸಿನ್ಕಾಳು ಪುಡಿ ಮತ್ತು ಒಂದು ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಮತ್ತೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಎಲ್ಲ ಹಾಕಿದ ಮೇಲೆ ಸರಿಯಾಗಿ ಎಲ್ಲ ಕಡೆ ತಿರುವಾಡ್ಕೊಂಡು ಒಂದು ನಿಮಿಷ ಅದನ್ನು ಹಾಗೆ ಕುದಿಯೋಕೆ ಬಿಟ್ಬಿಡೋಣ ರೀ. ಅದು ಎಣ್ಣೆಯಲ್ಲಿ ಖಾರ, ಉಪ್ಪು, ಹುಳಿ ಎಲ್ಲ ಹೀರ್ಕೊಂಡಾದಮೇಲೆ ತುರ್ಕೊಂಡಿರುವಂತಹ ಒಂದು ಅರ್ಧ ಬಟ್ಲು ಹಸಿ ತೆಂಗಿನಕಾಯಿನ ಹಾಕ್ಕೊಂಡು ಚಲೋತ್ನಾಗೆ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮಿಕ್ಸ್ ಮಾಡ್ಕೊಂಡು ಈಗ ಒಂದು ಬೌಲ್ನಲ್ಲಿ ಅದನ್ನು ಹಾಕಿ ತೆಗೆದಿಟ್ಕೊಳ್ಳೋಣ ರೀ. ನೋಡಿರಿ, ಈಗ ಸ್ವಾದಿಷ್ಟವಾದ ಅತಿ ಸರಳವಾದ ಕಡಲೆಕಾಳು ಉಸಳಿ ರೆಡಿ ಆಗೈತ್ರಿ.
ಸಂಜೆ ಸ್ನ್ಯಾಕ್ಸ್ಗಾಗಲಿ ಅಥವಾ ಮುಂಜಾನೆ ನಾಷ್ಟಕ್ಕಾಗಲಿ ತುಂಬ ರುಚಿಯಾಗಿರ್ತೈತೆ ರೀ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿರಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಆಶಿಸ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.